ಹಾಡು ಪ್ರೇರೆ, ಸ್ತುತಿಗಾನ. ಸ್ತುತಿಗಾನವೇ ಹಾಡಲೇ, ಜಯಗೀತವೇ ಹಾಡಲೇ, ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ. ನನ್ನ ಆಧಾರವಾಗಿರುವ ಏಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತವೆಲ್ಲವೂ ಸಾಕ್ಷಿಯಾಗಿರುವೆನು. ನನ್ನ ಆಧಾರವಾಗಿರುವ ಯೇಸುವೇ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ಸ್ತುತಿಗಾನವೇ ಹಾಡಲೇ. ಹೌದು ಪ್ರಿಯರೇ, ಸ್ತುತಿಗಾನ ಹಾಡೋಣ ನಮ್ಮ ರಾಜಾದಿರಾಜ ಪ್ರಭುಗಳ ಪ್ರಭು ಆದ ಲೋಕರಕ್ಷಕ ಯೇಸುವಿಗೆ. ಹೌದು ಪ್ರಿಯರೇ, ನಮ್ಮ ಆಧಾರವಾಗಿರುವ ದೇವರಾಗಿದ್ದಾನೆ. ಹಾಗೂ ನಾವು ಆತನ ಮುಂದೆ ಆತನು ಮಾಡಿದ ಉಪಕಾರಗಳಿಗಾಗಿ ಕೃತಜ್ಞರಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿ ಜೀವಿಸೋಣ. ಹೌದು ಪ್ರಿಯರೇ, ಯೇಸುವೇ ಸತ್ಯದೇವರು, ನಿತ್ಯ ಜೀವವು ನರಕದಿಂದ ರಕ್ಷಿಸಲು 2000 ವರ್ಷಗಳ ಕೆಳಗೆ ಬಂದು ನಮ್ಮ ಪಾಪ ಶಾಪ ತನ್ನ ಮೇಲೆ ಹಾಕಿಕೊಂಡು ಕಲ್ವಾರಿ ಶಿಲುಬೆಯಲ್ಲಿ ಮರಣಿಸಿದ್ದಾನೆ, ಪುನರುತ್ಥಾನಾಗಿದ್ದಾನೆ, ಮೂರನೇ ದಿನ ಜೀವಂತವಾಗಿ ಎದ್ದಿದ್ದಾನೆ, ಮರಣದ ಮುಳ್ಳನ್ನು ಮುರಿದಿದ್ದಾನೆ. ಹೌದು ಪ್ರಿಯರೇ, ವಿಷದ ಕೊಂಡಿ ಪಾಪವನ್ನು ಮುರಿದಿದ್ದಾನೆ, ಜಯ ರಕ್ಷಣೆ ನೀಡಿದ್ದಾನೆ. ನಂಬಿಕೆಯುಳ್ಳದ್ದು ನಿನ್ನ ನ್ಯಾಯ ವಿಧಿಗಳು ಬಂಗಾರ ಬೆಳ್ಳಿಗಿಂತಲೂ ಎಷ್ಟು ಆಶಿಸತಕ್ಕದ್ದು. ನಂಬಿಕೆಯುಳ್ಳವು ನಿನ್ನ ನ್ಯಾಯ ವಿಧಿಗಳು ಬೆಳ್ಳಿ ಬಂಗಾರಕ್ಕಿಂತಲೂ ಎಷ್ಟು ಆಶಿಸತಕ್ಕದ್ದು.
ನಿನ್ನ ಧರ್ಮಾಸನವು ನನ್ನ ಹೃದಯದೊಳಗೆ ಸ್ಥಾಪಿಸಲ್ಪಟ್ಟಿದೆ ಪರಿಶುದ್ಧಾತ್ಮನಿಂದ. ನಿನ್ನ ಧರ್ಮಾಸನವು ನನ್ನ ಹೃದಯದಲ್ಲಿ ಸ್ಥಾಪಿಸಲ್ಪಟ್ಟಿದೆ ನಿನ್ನ ಪರಿಶುದ್ಧಾತ್ಮನಿಂದ. ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ, ನನ್ನ ಆಧಾರವಾಗಿರುವ ಯೇಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ಸ್ತುತಿಗಾನವೇ ಹಾಡಲೇ. ಹೌದು ಪ್ರಿಯ ಪ್ರಭುವಿನಲ್ಲಿ ಅಮೂಲ್ಯರೇ, ನಂಬಿಕೆಯುಳ್ಳಂಥವುಗಳು ಪ್ರಭುವಿನ ನ್ಯಾಯವಿಧಿಗಳು, ಆಜ್ಞೆಗಳು, ಶಾಸನ ಕಟ್ಟಳೆಗಳು ಬೆಳ್ಳಿ ಬಂಗಾರಕ್ಕಿಂತ ಎಷ್ಟೋ ಕೋರತಕ್ಕವುಗಳಾಗಿವೆ. ಹಾಗೂ ಪ್ರಭುವಿನ ಧರ್ಮಶಾಸ್ತ್ರ, ಧರ್ಮಾಸನ ನಮ್ಮ ಹೃದಯದೊಳಗೆ ಸ್ಥಾಪಿಸಲ್ಪಟ್ಟಿದೆ. ಪ್ರಭುವಿ ನೀಡಿದ ಸ್ವರ್ಗಶಕ್ತಿಯಾದ ಪರಿಶುದ್ಧಾತ್ಮನಿಂದ ನಿಮ್ಮ ಹೃದಯದಲ್ಲಿ ಹಲಿಗೆ ಮೇಲೆ ಬರೆಯುತ್ತೇನೆ ಎಂದಿದ್ದಾನೆ, ಬರೆದಿದ್ದಾನೆ ಪ್ರಿಯರೇ. ಆಮೇನ್. Hallelujah. Thank you Jesus. ಶ್ರೇಷ್ಠವಾದವು ನೀ ನೀಡುವ ವರಗಳು ಲೌಕಿಕ ಜ್ಞಾನಕ್ಕಿಂತಲೂ ಎಷ್ಟೋ ಉಪಯುಕ್ತವಾದವು. ಶ್ರೇಷ್ಠವಾದವು ನೀ ನೀಡುವ ವರಗಳು ಲೌಕಿಕ ಜ್ಞಾನಕ್ಕಿಂತಲೂ ಎಷ್ಟೋ ಉಪಯುಕ್ತವಾದವುಗಳು. ನಿನ್ನ ಶ್ರೇಷ್ಠವಾದ ರಾಜ್ಯ ಸೇವೆಗಾಗಿ ಕೃಪಾವರ ಫಲಗಳಿಂದ ನನ್ನ ಅಲಂಕರಿಸಿರುವೆ. ನಿನ್ನ ಶ್ರೇಷ್ಠವಾದ ಸೇವೆಗಾಗಿ ಕೃಪೆ ವರಗಳಿಂದ ನನ್ನ ಅಲಂಕರಿಸುವೆ. ಸುವೆ ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ, ನಿನ್ನ ಆಧಾರವಾಗಿರುವ ಯೇಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ನನ್ನ ಸ್ತುತಿಗಾನವೇ ಹಾಡಲೇ, ಹೌದು ಪ್ರಿಯರೇ, ಶ್ರೇಷ್ಠವಾದವುಗಳು ಪ್ರಭು ಯೇಸು ಕ್ರಿಸ್ತನು, ತಂದೆ ದೇವರು, ಪರಿಶುದ್ಧಾತ್ಮ ನೀಡುವ ವರಗಳು ಲೌಕಿಕ ಜ್ಞಾನಕ್ಕಿಂತ ಎಷ್ಟೋ ಉಪಯುಕ್ತವಾದವುಗಳು ಪ್ರಿಯರೇ. ದೇವರಿಂದ ಬರುವ, ಮೇಲನಿಂದ ಬರುವ ಎಲ್ಲ ವರಗಳು ಬೆಳಕಿಗೆ ಮೂಲ ಕಾರಣ ತಂದೆಯಿಂದ ಬರುತ್ತವೆ ಪ್ರಿಯರೇ. ಅವುಗಳಲ್ಲಿ ಯಾವ ದೋಷವಿಲ್ಲ. ಹೌದು, ಇಂಥ ಶ್ರೇಷ್ಠವಾದ ವರಗಳಿಂದ ಪ್ರಭುವಿನ ಶ್ರೇಷ್ಠ ಆತ್ಮಗಳ ರಕ್ಷಣೆ, ಸತ್ಯಜ್ಞಾನಕ್ಕೆ ಅನೇಕರನ್ನು ತರಲು, ದೇವರ ಸೇವೆ ಮಾಡಲು ಕೃಪಾ ವರಗಳು ಅವುಗಳಿಂದ ಅಲಂಕರಿಸುತ್ತಾನೆ ಪ್ರಿಯ ಪ್ರಭು. ಅಲಂಕರಿಸಲಿ. ನೂತನವಾದದ್ದು ನಿನ್ನ ಜೀವ ಮಾರ್ಗವು ವಿಶಾಲ ಮಾರ್ಗಕ್ಕಿಂತಲೂ ಎಷ್ಟೋ ಆಶಿಸಲ್ಪಡತಕ್ಕದ್ದು ಯೇಸುವೆ. ನೂತನವಾದದ್ದು ನಿನ್ನ ಜೀವ ಮಾರ್ಗವು ವಿಶಾಲ ಮಾರ್ಗಕ್ಕಿಂತಲೂ ಎಷ್ಟು ಆಶಿಸತಕ್ಕದ್ದು. ನಿನ್ನ ಸಿಂಹಾಸನವ ನನ್ನ ಸೇರಿಸಲೆಂದೇ ನನ್ನೊಂದಿಗೆ ನೀನಿರುವೆ ಸಪ, ನನ್ನ ಗುರಿ ನೀನಾಗಿರುವೆ ಸ್ವಾಮಿ. ನಿನ್ನ ಸಿಂಹಾಸನವ ನನ್ನ ಸೇರಿಸಲೆಂದು ನನ್ನೊಂದಿಗೆ ನೀನಿರುವೆ ಪ್ರಭು, ನನ್ನ ಗುರಿ ನೀನಾಗಿರುವೆ. ಸ್ತುತಿಗಾನವೇ ಪಾಡಲೇ, ಜಯಗೀತವ ಹಾಡಲೇ, ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ. ನನ್ನ ಆಧಾರವಾಗಿರುವ ಏಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ನನ್ನ ಆಧಾರವಾಗಿರುವ ಯೇಸುವೇ ನಿನ್ನ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ಸ್ತುತಿಗಾನವ ಹಾಡಲೇ.